ಭಾರತ ಇವತ್ತು ಜಗತ್ತಿನಲ್ಲಿ ಶಕ್ತಿಶಾಲಿ ಅಭಿವೃದ್ಧಿ ಹೊಂದಲು ದೊಡ್ಡ ಕಾರಣ ನಮ್ಮ ಶ್ರೇಷ್ಠ ಸಂವಿಧಾನದಿಂದ ಭಾರತ ವೇಗವಾಗಿ ಅಭಿವೃದ್ಧಿಯಾಗುತ್ತಿದೆ ಎಂದು ಕೆನರಾ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಸೋಮವಾರ ಬೆಳಗಾವಿಯ ಅಂಬೇಡ್ಕರ್ ಉದ್ಯಾನವನದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ಬಳಿಕ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ರಚನೆಯಿಂದ ಅನೇಕ ವಿಶ್ಲೇಷಣೆ ಮಾಡಿ ಭಾರತ ಸಂವಿಧಾನ ಒಂದು ಶ್ರೇಷ್ಠ ಸಂವಿಧಾನವಾಗಬೇಕು ಎನ್ನುವ ಕಾರಣಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ಸಮಿತಿ ರಚನೆ ಸುದೀರ್ಘವಾಗಿ ಚರ್ಚಿಸಿ ಒಂದು ಶ್ರೇಷ್ಠ ಸಂವಿಧಾನ ಭಾರತಕ್ಕೆ ಅಂಬೇಡ್ಕರ್ ಕೊಟ್ಟಿದ್ದಾರೆ ಎಂದರು.
ಸಂವಿಧಾನದ ಬಗ್ಗೆ ಸುದೀರ್ಘವಾಗಿ ಒಂದು ವಾರಗಳ ಕಾಲ ಚರ್ಚೆ ಮಾಡಿರೋದು ಇಡೀ ದೇಶದ ಇತಿಹಾಸದಲ್ಲಿ ಕರ್ನಾಟಕ ವಿಧಾನಸಭೆ ಮೊಟ್ಟ ಮೊದಲನೇದಾಗಿ ಸಂವಿಧಾನದ ಬಗ್ಗೆ ಚರ್ಚೆ ಮಾಡಿರೋ ವಿಧಾನಸಭೆಗೆ ಅಂತ ಕರ್ನಾಟಕ ಹೆಮ್ಮೆಗೆ ಪಾತ್ರವಾಗಿದೆ. ಇದಲ್ಲದೆ ಸ್ಪೀಕರ್ ಆಗಿ ಸಂವಿಧಾನದ ಬಗ್ಗೆ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗಗಳ ಬಗ್ಗೆ ನಾನು ಅದು ಎಷ್ಟು ಈ ರೀತಿಯ ಒಂದು ವ್ಯವಸ್ಥೆಯೆಲ್ಲ ನಿರ್ಮಾಣ ಆಗುವಾಗ ಸಂವಿಧಾನ ಸಮಿತಿಯಲ್ಲಿ ಚರ್ಚೆ ಆಗಿರೋ ವಿಷಯಗಳಲ್ಲದೆ ಡಾಕ್ಟರ್ ಅಂಬೇಡ್ಕರ್ ಅವರ ದೃಷ್ಟಿಕೋನ ಏನು ಅನ್ನೋದ್ರ ಬಗ್ಗೆ ಎಲ್ಲ ನಾವು ಚರ್ಚೆ ಮಾಡಿದ್ದೇವೆ. ಡಾಕ್ಟರ್ ಅಂಬೇಡ್ಕರ್ ಅವರಿಗಿದ್ದಂತಹ ಆ ಒಂದು ಇಂಟೆಲೆಕ್ಚುಯಲ್ ಕೆಪಾಸಿಟಿ ಅಂದರೆ ಒಂದು ಬುದ್ಧಿಮತ್ತೆ ಇದೆಯಲ್ಲ, ಆ ಪ್ರೌಢಿಮೆ ಇದೆಯಲ್ಲ, ಆ ಕಾರಣದಿಂದಾಗಿ ಇಡೀ ರಾಷ್ಟ್ರದ ಕೃಷಿ ಕ್ಷೇತ್ರ, ಕಾರ್ಮಿಕ ಕ್ಷೇತ್ರ, ಆರ್ಥಿಕ ಕ್ಷೇತ್ರ, ವಿದೇಶಿ ನೀತಿಯನ್ನು ಒಳಗೊಂಡಂತೆ ಕೈಗಾರಿಕಾ ನೀತಿ ಇತ್ಯಾದಿ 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 ಕ್ಷೇತ್ರಗಳಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿರೋ ದೃಷ್ಟಿಕೋನ ಇದೆಯಲ್ಲ, ಅದು ಸದಾ ಸಾರ್ವಜನಿಕ ಜೀವನಕ್ಕೆ ಒಂದು ದಾರಿದೀಪ, ಆ ದಾರಿದೀಪ ಅದು. ಅಂತ ಒಂದು ಶ್ರೇಷ್ಠ ಕೊಡುಗೆಯನ್ನು ಇಡೀ ರಾಷ್ಟ್ರದ ಹಿತಚಿಂತನೆಯಲ್ಲಿ ನೀಡಿದ್ದಾರೆ. ನಾನು ಅವರ ಪುನಾ ಪ್ಯಾಕ್ಟ್ ಇರಬಹುದು, ಅವರ ಬೌದ್ಧ ಧರ್ಮದ ಸ್ವೀಕಾರದ ಹಿನ್ನೆಲೆ ಇರಬಹುದು, ಅವರು ಅವರು ಈ ಸಮಾಜದ ಬಗ್ಗೆ ಹೊಂದಿರುವಂತಹ, ರಾಷ್ಟ್ರದ ಬಗ್ಗೆ ಹೊಂದಿರುವಂತಹ, ನಮ್ಮ ದೇಶದ ಏಕತೆ, ಅಖಂಡತೆ, ಸಮಗ್ರತೆಯ ರಕ್ಷಣೆಯಲ್ಲಿ ಅವರು ಕೊಟ್ಟಂತಹ ಅವರ ವಿಚಾರಗಳು ಸದಾ ನಮಗೆ ಸ್ಫೂರ್ತಿಯನ್ನು ಕೊಡುವಂಥದ್ದು. ಹಾಗಾಗಿ ನಾನು ನಮ್ಮ ಯುವ ಪೀಳಿಗೆಯಲ್ಲಿ ವಿನಂತಿ ಮಾಡಿಕೊಳ್ತೇನೆ, ನಾವು ಅಂಬೇಡ್ಕರ್ ಅವರನ್ನು ನೆನಪಿಸ್ಕೊಳ್ತಾ ಅವರ ಜೀವನದನ್ನು ಇನ್ನಷ್ಟು ಹೆಚ್ಚು ಅಧ್ಯಯನ ಮಾಡ್ತಾ, ಅವರ ವಿಚಾರಗಳನ್ನು ಇನ್ನಷ್ಟು ಹೆಚ್ಚು ಅಧ್ಯಯನ ಮಾಡ್ತಾ ನಮ್ಮನ್ನು ನಾವು ಸಾರ್ವಜನಿಕ ಜೀವನದಲ್ಲಿ, ರಾಷ್ಟ್ರ ಜೀವನದಲ್ಲಿ ತೊಡಗಿಸ್ಕೊಳ್ಳೋಣ ಅಂತ ನಾನು ವಿನಂತಿ ಮಾಡ್ತೇನೆ. ಕೊನೆಯದಾಗಿ, ಅಂಬೇಡ್ಕರ್ ಅವರು ಕರ್ನಾಟಕಕ್ಕೆ ಬಂದು ನೂರು ವರ್ಷ ಆಗ್ತಾ ಇರುವಂಥ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಮೊನ್ನೆ ಹನ್ನೊಂದನೇ ತಾರೀಕು ವಿಧಾನಸೌಧದ ಅಂಬೇಡ್ಕರ್ ಅವರ ಪುತ್ಥಳಿಯ ಎದುರಿನಿಂದ ಭೀಮ ಹೆಜ್ಜೆ ಈ ಒಂದು ರಥಯಾತ್ರೆ ಪ್ರಾರಂಭವಾಗಿದೆ. ಅದು ನಿನ್ನೆ ಕಿತ್ತೂರಿಗೆ ಆಗಮಿಸಿದಾಗ ನಾವೆಲ್ಲ ಜೊತೆಗಿದ್ದು ಅದನ್ನು ಸ್ವಾಗತಿಸಿದ್ದೀವಿ. ನಾಳೆ ನಿಪ್ಪಾಣಿಯೊಳಗೆ ಈ ಭೀಮ ಹೆಜ್ಜೆಯ ಶತಮಾನದ ನೆನಪನ್ನು ಮಾಡಿಕೊಳ್ಳುವಂತಹ ಭಾಳ ದೊಡ್ಡ ಕಾರ್ಯಕ್ರಮವನ್ನು ನಾವು ನಿಪ್ಪಾಣಿಯೊಳಗೆ ಭಾರತೀಯ ಜನತಾ ಪಾರ್ಟಿಯಿಂದ ನಾವು ನಡೆಸ್ತಾ ಇದ್ದೇವೆ.
ತಾವೆಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ನಮ್ಮ ಪಕ್ಷದ ಎಲ್ಲ ಹಿರಿಕಿರಿಯ ಪದಾಧಿಕಾರಿಗಳ ಪರಿಚಯ ಇದ್ದೇ ಇದೆ, ಹಾಗಾಗಿ ನಾನು ಅದಕ್ಕಿನ್ನ ಹೆಚ್ಚು ಸಮಯ ತಗೊಳ್ಳಿಲ್ಲ.
ಸಂವಿಧಾನ ಭಾರತಕ್ಕೆ ಒಂದು ದೊಡ್ಡ ಗ್ರಂಥ, ಲಿಖಿತವಾದ ಗ್ರಂಥ, ಅನೇಕ ಹೆಗ್ಗಳಿಕೆಗೆ ಕಾರಣವಾಗಿದೆ. ಮಾನವೀಯ ಮೌಲ್ಯ, ಸಾಮಾಜಿಕ ರಾಷ್ಟ್ರದ ಭವಿಷ್ಯದ ನಿರ್ಮಾಣದ ಕಲ್ಪನೆಯಿಂದ ಅತ್ಯಂತ ವಿಶಾಲವಾದ ದೃಷ್ಟಿಕೋನದಲ್ಲಿ ನಿರ್ಮಾಣವಾಗಿ ಕರೆಸಿಕೊಳ್ಳಲು ಅಂಬೇಡ್ಕರ್ ಅವರ ನೋವಿನ ಕಹಿಯ ಘಟನೆಗಳಲ್ಲಿ ಅರೆತು ದೇಶ ವಿದೇಶದಲ್ಲಿ ಅಧ್ಯಯನ ಮಾಡಿ ಶ್ರೇಷ್ಠ ಸಂವಿಧಾನ ನೀಡಿದ್ದಾರೆ. ಅವರಿಗೆ ಭಾರತ ರತ್ನ ಮಾತ್ರವಲ್ಲ, ವಿಶ್ವಮಾನ್ಯ ಎಂದರು. Sankalp Shinde, K M M Kannada news, Belagavi.